ಹಲವಾರು ರೀತಿಯಾದಂತಹ ಖಾದ್ಯಗಳು ಅಡುಗೆ ಮಾಡೋದಕ್ಕೆ.
ಬರ್ಫಿ, ಹಲಸಿನ ಬರ್ಫಿನಾ?
ಕಾಯಿ ತೊಳೆಬೇಕು.
ಕಾಯಿ ತೊಳೆ,
ಹಲಸಿನ ಕಾಯಿಯ ಬರ್ಫಿ, ಹಣ್ಣಲ್ಲ ಕಾಯಿ.
ಹಣ್ಣಲ್ಲ ಇದು. ಹಾ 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 ಓಕೆ, ಅದೇಗೆ ರುಬ್ಕೊಳ್ಬೇಕಾ ಮೊದಲು?
ಸ್ವೀಟ್ಲೆಸ್ ಸ್ವೀಟ್ಲೆಸ್. ಹಾ, ಮೊದಲು ಹಲಸಿನ ಕಾಯಿ ಅಂದ್ರೆ ಫುಲ್ ಕಾಯಿನೇ ತಗೊಳ್ಬೇಕು.
ಹ್ಮ್
ಆ ಕಾಯನ್ನ ಮಿಕ್ಸಿಯಲ್ಲಿ ಹಾಕಿ ನುಣ್ಣಗ್ ಮಾಡ್ಕೊಳ್ಬೇಕು. ಕಾಯಿ ತಗೊಳ್ಳುವಾಗ ಸಿಹಿ ಇರೋದು ಬೇಡ, ಯಾಕೆಂದ್ರೆ ಅದಕ್ಕೆ ಸಕ್ಕರೆ ಸಹ ಹಾಕೋದ್ರಿಂದ ಸಿಹಿ ಇರಬಾರ್ದು.
ಹಾ ಹಾ
ಸಿಹಿ ಇಲ್ಲದೆ ಇರೋ ಬಲ್ತಿರೋ ಕಾಯನ್ನ ರುಬ್ಕೊಂಡು ಆ ರುಬ್ಬಿದ್ದು ಎಷ್ಟು ಬರುತ್ತಲ್ಲ ಅದ್ರ ಎರಡು ಪಟ್ಟು ಸಕ್ಕರೆಯನ್ನ ಏಲಕ್ಕಿ ಜೊತೆ ಬೀಸ್ಕೊಂಡು ಸ್ವಲ್ಪ ತುಪ್ಪನ ಬಾಣ್ಲಿಯಲ್ಲಿ ಹಾಕಿ ತುಪ್ಪದ ಒಳಗೆ ಆ ಬೀ ರುಬ್ಬಿದ್ದನ್ನು ಮತ್ತು ಸಕ್ಕರೆಯನ್ನು ಚೆನ್ನಾಗಿ ಮಿಶ್ರಣ ಮಾಡ್ತಾ ಮಾಡ್ತಾ ತಳ ಅಂಟದೆ ಇರೋ ಹಾಗೆ ಕೈಯಾಡ್ತಾ ಕೈಯಾಡ್ತಾ ತಗೊಳ್ಬೇಕು.
ಮಿಶ್ರಣ ಮಾಡಬೇಕು.
ಸೊ ಯಾವಾಗ ಅದು ಬಾಣ್ಲಿಗೆ ಅಂಟದೆ ಬಿಡುತ್ತೆ ಅದನ್ನ ಪ್ಲೇಟ್ ಅಲ್ಲಿ ಹಾಕಿ ಬರ್ಫಿಯಾಗಿ ಪೀಸ್ ಮಾಡ್ಕೊಂಡು ತಿನ್ನಿ.
ಹ್ಮ್ ಅವಾಗ ರೆಡಿ ಆಗಿದೆ ಅಂತ.
ಸೊ ಇವಾಗ ಮಾಡಿರ್ತಕ್ಕಂಥದ್ದು ಹಲಸಿನ ಹಲಸಿನಕಾಯಿ, ಸಕ್ಕರೆ, ಏಲಕ್ಕಿ, ತುಪ್ಪ ಅನ್ನು ಇಂಗ್ರೀಡಿಯೆಂಟ್ಸ್.
ಏನೆಲ್ಲ ಹಾಕಿದ್ದೀರ ಅದಕ್ಕೆ ಅಲ್ಲಿಗೆ? ಹಾ ಓಕೆ. ಈಗ ಅದು ಎಷ್ಟು ದಿವಸ ಇಡ್ ಇಡ್ಬೋದು ನೀವು?
ಶೆಲ್ಫ್ ಲೈಫ್ ಎಷ್ಟು ಇದ್ರದ್ದು? ಹದಿನೈದು ದಿನದವರೆಗೆ ನಾವಿಟ್ಟು ಇದನ್ನ ತಿನ್ಬಹುದು.
ಓಕೆ, ಈಗ ಸಿಹಿ ಖಾದ್ಯ ಆಯ್ತು.
ಹ್ಮ್
ಅದಲ್ಲದೆ ಇಲ್ಲಿ ಮೆಣಸಿನ್ಕಾಯಿ ಎಲ್ಲ ಇಟ್ಟಿದ್ದೀರಿ, ಸೊ ಈರುಳ್ಳಿ ಎಲ್ಲ.
ಹಾ ಹಾ ಅಂದ್ರೆ ಈಗ ಅವರು ಒಂದು ಉತ್ತಪ್ಪ ಮಾಡ್ಬೇಕಂತ ಇದ್ದಾರೆ, ಮತ್ತೆ ಜ್ಯೂಸ್ ಮಾಡ್ಬೇಕಂತ ಇದ್ದಾರೆ, ಮತ್ತೆ ಜಾಮೂನ್ ಮಾಡ್ಲಿಕ್ಕೆ ಒಂದು ಇದ್ ಮಾಡ್ಕೊಳ್ತೀವಲ್ಲ ಅದನ್ನ ಕೂಡ.
ಬೇರೆ ಯಾವೆಲ್ಲ ಖಾದ್ಯ ಮಾಡ್ತೀರಿ? ನಿಮ್ಮ ಅನುಭವದಲ್ಲಿ ಹಲಸಿನ ಹಣ್ಣಲ್ಲಿ ಎಷ್ಟು ತರದ ಒಂದು ಖಾದ್ಯಗಳು ಮಾಡ್ಬೋದು?
ಈಗ ಇವ್ರು ಹೇಳೋದು ನೂರಷ್ಟಕ್ಕೂ ಹ- ಹೆಚ್ಚು ವೆರೈಟಿ ಮಾಡ್ಬೋದು. ಬಟ್ ಹೌದು, ಈಗ ಸದ್ಯಕ್ಕೆ ನಮ್ಗೆ ಒಂದ್ ಹತ್ತಕ್ಕೂ ಅಧಿಕ ಮಾ- ಅಂದ್ರೆ ಮಾಡ್ಲಿಕ್ಕೆ ಒಂದು ಆರರಿಂದ ಎಂಟು ತೋರಿಸ್ತಾರೆ, ಉಳಿದದ್ದನ್ನ ಹಾಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನೂರಕ್ಕಿಂತ ಅಧಿಕ ಪದಾರ್ಥಗಳು ರೆಡಿ ಆಗ್ತದೆ. ಓಕೆ ಓಕೆ ಈಗ ಖಾರ ಅಂತ ಬಂದಾಗ ಏನೆಲ್ಲ ಮಾಡ್ತೀರಿ ಸಹಜವಾಗಿ ಖಾರದ ಖಾದ್ಯ?
ಸಹಜವಾಗಿ ಈಗ ನಾವು ಸ್ಟಾಲ್ ಅಲ್ಲಿ ನೋಡಿದ್ವಿ, ಕಬಾಬ್ ಅಂತ ಹೇಳ್ಬಿಟ್ಟು ಕಾಯಿನಲ್ಲಿ ಬೋಂಡ ತರ ಮಾಡಿದ್ರು, ಪಲಾವ್ ಮಾಡಿದ್ನ ನೋಡಿದ್ರಿ, ಮತ್ತೆ ವಡೆ ತರ ಮಾಡಿದ್ದನ್ನ ನೋಡಿದ್ರಿ, ಹಲಸಿನ ಬೀಜದಲ್ಲಿ ವಡೆ ಮಾಡಿದ್ದನ್ನ ನೋಡಿದ್ರಿ, ಹಲಸಿನ ಬೀಜದಲ್ಲಿ ಬೋಂಡವನ್ನ ಮಾಡಬಹುದು.
ಹ್ಮ್ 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 ಅದು ಮಾಡ್ಬೋದು. ಹೌದು. ಹಾ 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 ಹಾ
ಸೊ ಹಾಗೆ ಹಲಸಿನ ಕಾಯಿಯಲ್ಲಿ ಕೂಡ ಇದು ಹೇಗೆ ಮಾಡ್ತಾ ಇದಾರಲ್ಲ ಅದ್ರ ಬದಲಾಗಿ ಖಾರ ಬೋಂಡ ತರ ಕೂಡ ಮಾಡ್ಬೋದು. ಸೊ ನಿಮ್ಗೆ ಸಿಹಿ ಮಾಡ್ತೀವಿ ಅಂತ ಹೇಳಿದ್ರೆ ಹಲಸಿನ ಬೀಜದ್ದು ಒಬ್ಬಟ್ಟು ಮಾಡ್ಬೋದು, ಹಲಸಿನ ಹಣ್ಣಿನ ಒಬ್ಬಟ್ಟು ಇಲ್ಲೇ ಮಾಡ್ತಾ ಇದ್ದಾರೆ.
ಪಾಯಸ. ಹ್ಮ್ ಪಾಯಸ ಮಾಡ್ಬೋದು.
ಮತ್ತೆ ಇದ್ರ ಹಾ ಪಾಯಸ ಮಾಡಿರೋದನ್ನ ನೀವ್ ಇಲ್ಲೇ ತಿಂದಿದ್ದೀರಾ, ಹಲ್ವಾ ಮಾಡಿದ್ರಲ್ಲ ಅದನ್ನ ತಿಂದಿದ್ದೀರಾ, ಕೋಸಂಬರಿ ತರ ಮಾಡಿದ್ದನ್ನ ತಿಂದಿದ್ದೀರಾ, ಮತ್ತೆ ಇದ್ರದ್ದು ಕ್ಯಾ- ಇದ್ರ ತರ ಚಿಕ್ಕ ಮಕ್ಕಳಿಗೆ ಕಡ್ಡಿಗೆ ಸಿಗ್ಸಿ ಕೊಡೋ ತರ ಖಾರದನ್ನ ಮಾಡಿದ್ರ ಅದನ್ನ ತಿಂದಿದ್ದೀರಾ.
ಮಿಲ್ಕ್ ಶೇಕ್ ಏನೋ ಮಾಡಿದ್ರು. ಹೌದೌದು. ಹಾ, ಕ್ಯಾಂಡಿ ಕ್ಯಾಂಡಿ ತರ. ಹಾ ಹಾ ಹೌದು. ಹ್ಮ್.